ಇದ್ದಾರೆ, ಕೆ ಎ ಎಸ್ ಅಧಿಕಾರಿ, ಹಿರಿಯ ಶ್ರೇಣಿಯವರು. ಆಮೇಲೆ ನಮ್ಮ ಬೆಂಗಳೂರು ಬ್ರಾಂಚಿನ ರುದ್ರೇಶ್ ಅವರು ಇದ್ದಾರೆ, ಅಕೌಂಟೆಂಟ್ ಸೀನಿಯರ್ ಆಫೀಸರ್ಸ್.
ಲೈವ್ ಓಪನ್ कर दे रे इसके हैंडसेट
ಹಾಗೆಯೇ ನಮ್ಮ ಎಲ್ಲ ಈ ಸೇಲ್ಸ್ ರೆಪ್ರೆಸೆಂಟೇಟಿವ್ ಮತ್ತು ನಮ್ಮ ಸ್ಟಾಫ್ ಬಂದಿದ್ದೀವಿ.
लाइव ओपन
ಹಾಗೆಯೇ ಈ ಬಿಜಾಪುರದ ಪತ್ರಿಕಾ
हो वो
ಹಲೋ ಬಿಜಾಪುರದ ಪತ್ರಿಕಾ ನಮ್ಮ ಈ ಮಿತ್ರರಿಗೆ
ಅಲ್ಲ, ಇದ್ರಾಗ ಹಾಕ್ಬೇಕಲ್ರಿ. ಇದ್ರಾಗ ಎಲ್ಲರೂ ಹಾಕ್ಬೇಕಲ್ಲ. ಇದ್ರಾಗ ಉಪಸ್ಥಿತರು ಯಾರು ಅನ್ನೋದು ಯಾರು ಇದು ಮಾಡ್ದಾಗ, ಬಸ್ ಸ್ಟ್ಯಾಂಡ್ದಾಗ ಮಾಡ್ದಾಗ ಮಾಡ್ತಿಲ್ಲ. ಹಾಕ್ಬೇಕು. ಯಾರು ಇನ್ಸಿಯಲ್ ಇಲ್ಲ, ಯಾರು ಇದ್ರಾಗ
ಎಸ್
ಪೇಪರ್ದಾಗ ಏನ್ ಬರೀಬೇಕು ಅದ್ರಾಗ?
ಹಾಕ್ಸಿ ಇದು ಮಾಡ್ತೀನಿ. ಸೊ ಎಲ್ಲ ಪತ್ರಿಕಾ ಬಂಧುಗಳಿಗೆ ಟಿವಿ, ದೃಶ್ಯ ಮಾಧ್ಯಮ ಹಾಗೂ ಯೂಟ್ಯೂಬ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ವಾರ್ತಾ ಮತ್ತು ಈ ಪ್ರಚಾರ ಇಲಾಖೆಯಿಂದ ಬಂದಂತಹ ಎಲ್ಲ ನಮ್ಮ ಈ ಪತ್ರಿಕಾ ಬಂಧು ಮಿತ್ರರಿಗೆ ನಿಮ್ಮೆಲ್ಲರಿಗೂ ಒಂದು ಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನ ಶುರು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ನೂರ ಎಂಟು ವರ್ಷ ಇತಿಹಾಸ ಇರತಕ್ಕಂತಹ ಕರ್ನಾಟಕದ ಸರ್ಕಾರಿ ಸ್ವಾಮ್ಯದ ಏಕೈಕ ಸಾಬೂನು ಕಾರ್ಖಾನೆ ಆಗಿದೆ. ಶ್ರೀಯುತ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ವಿಷನ್ನಿಂದ ಅವರ ತಂಡದಲ್ಲಿದ್ದಂಥ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಎಸ್ ಟಿ ಶಾಸ್ತ್ರಿಯವರ ಕನಸಿನ ಕೂಸಾಗಿ ಇದು ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಮೊದಲು ಮೈಸೂರು ಸ್ಯಾಂಡಲ್ ಅಂತೇಳಿ ಹತ್ತೊಂಬತ್ತು ನೂರ ಎಂಟರಲ್ಲಿ ಅಲ್ಲಿ ಶುರುವಾಯಿತು. ಆ ನಂತರ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಆಗಿ ಇದು ಎಲ್ಲ ಮುಂದುವರಿತಾ ಇದೆ. ಕಳೆದ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಕೈಗಾರಿಕಾ ಸಚಿವರಾದ ನಂತರ, ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು ಇದರ ಅಧ್ಯಕ್ಷರಾದ ನಂತರ ಬಹಳಷ್ಟು ಬದಲಾವಣೆಗಳನ್ನ, ಬಹಳಷ್ಟು ಪ್ರಾಡಕ್ಟ್ ನ ಬಿಡುಗಡೆ ಎಲ್ಲ ಇದರಲ್ಲಿ ಇದು ಮಾಡಿಸಿದ್ದಾರೆ. ಹೀಗಾಗಿ ನಮ್ಮ ಆಡಳಿತ ವರ್ಗದವರ ಮತ್ತು ಕಾರ್ಮಿಕ ವರ್ಗದವರ ಶ್ರಮದಿಂದಾಗಿ ಕಳೆದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಹದಿನೈದು ನೂರು ಕೋಟಿಗಿಂತ ಹೆಚ್ಚಿನ ವಹಿವಾಟನ್ನು ಮಾಡಿ ಮುನ್ನೂರ ಅರವತ್ತೆರಡು ಕೋಟಿ ನಿವ್ವಳ ಲಾಭವನ್ನ ನಾವು ಪಡ್ಕೊಂಡಿದ್ದೀವಿ ಅಂತ ಹೇಳಿ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ಹಾಗೆಯೇ ಐತಿಹಾಸಿಕವಾಗಿ ನೂರ ಎಂಟು ಕೋಟಿ ಡಿವಿಡೆಂಟ್ ಅನ್ನ ಸಹ ನಾವು ಕೊಟ್ಟಿದ್ದೇವೆ. ಸಾಮಾಜಿಕ ಕಳಕಳಿಯ ದೃಷ್ಟಿಯಿಂದ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಲ್ಲಿ ನಾವು ಆರು ಕೋಟಿಯಷ್ಟು ಹಣವನ್ನು ಕೊಟ್ಟಿದ್ದೀವಿ. ಸಿಎಂ ರಿಲೀಫ್ ಫಂಡಿಗೂ ಸಹ ಐದು ಕೋಟಿ ಹಣವನ್ನ ನಾವೆಲ್ಲ ಕೊಟ್ಟಿದ್ದೀವಿ.
ಸರ್, ಈಗ ಜಾತ್ರೆಗಳು ಮ್ಯಾಕ್ಸಿಮಮ್ ನಮ್ಮ ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಟೋಟಲ್ ಕರ್ನಾಟಕದಾದ್ಯಂತ ಈ ಸೀಸನಲ್ಲಿ ಜಾತ್ರೆಗಳು ಜಾಸ್ತಿ ನಡೀತದೆ. ಆ ಜಾತ್ರೆಗಳಲ್ಲಿ ನಿಮ್ಮ ಪ್ರಾಡಕ್ಟನ್ನು ಯಾವ ರೀತಿ ನೀವು ಪ್ರೆಸೆಂಟ್ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆ ಗೊತ್ತಾಗ್ತಾ ಇಲ್ಲ. ಬರೀ ಸಿದ್ದೇಶ್ವರ ಜಾತ್ರೆಯಲ್ಲಿ ಒಂದು ಆಗ್ತಾ ಇದೆ, ಇನ್ನು ಬೇರೆ ಬೇರೆ ಕಡೆ ಜಾತ್ರೆಗಳಲ್ಲೂ ನಡೀತದೆ.
ಅಣ್ಣ, ಎಲ್ಲಿ ಮಾಡಿದ್ರು ನಾನು ಇವತ್ತು ಬಂದು ಈ ಬಿಜಾಪುರದಲ್ಲಿ ಕಾರ್ಯಕ್ರಮ ಹತ್ತು ದಿನಕ್ಕೆ ಮಾಡಿ ಹೋದ್ರೆ ನನ್ ಕಂಪನಿಗೆ ಅವೇರ್ನೆಸ್ ಎಷ್ಟು ಕೊಟ್ಟೆ, ಪಬ್ಲಿಸಿಟಿ ಎಷ್ಟು ಕೊಟ್ಟೆ, ಮತ್ತೆ ಹಾಕಿದ ಖರ್ಚು ಬಂತು ಇಲ್ವೋ ಕೇಳ್ತಾರೆ. ಬ್ರೇಕ್ ಇವನ್ ಪಾಯಿಂಟ್ ಕೂಡ ನನಗೆ ಇದಾಗುತ್ತೆ. ಸೊ ಸಿದ್ದೇಶ್ವರ ಜಾತ್ರೆ ಯಾಕೆ ಹುಡ್ಕೊಂಡೆ ಅಂತಂದ್ರೆ ಬಹಳಷ್ಟು ಜನ ಬರ್ತಾರೆ, ಜನರು ಓಡಾಡ ಓಡಾಟ ಜಾಸ್ತಿ ಇದೆ.
ಅಲ್ಲ, ಅಟ್ಲೀಸ್ಟ್ ಒಂದು ಸ್ಟಾಲ್ ಆದರೂ ನೀವು ಹಾಕಬಹುದಲ್ಲ?
ಡೆಫಿನೆಟ್ಲಿ ಹಾಕ್ತೇನೆ ಸರ್.
ಹಾಂ, ಎಷ್ಟು ಜಾತ್ರೆಗಳು ಎಷ್ಟು ಜಾತ್ರೆಗಳು ನಡೀತದೆ ಅನ್ನೋದು ಲಿಸ್ಟ್ ತಗೊಂಡು
ಉತ್ತರ ಕರ್ನಾಟಕದಲ್ಲಿ ಮನೆ ಮನೆಗೆ ತಲುಪುವಂತ ಈ ಕಾರ್ಯಕ್ರಮ ನಾವು ಮಾಡ್ತೇವೆ. ಈಗ ನಮ್ದಂದ್ರೆ ಹತ್ತು ದಿನಕ್ಕೆ ಏನ್ ಖರ್ಚು ಮಾಡಿದ್ವಿ, ಏನ್ ಲಾಭ ಆಯ್ತು, ಎಷ್ಟು ಜನಕ್ಕೆ ತಲುಪಿದೆ ಅಂತ ಹೇಳಿ ನಾವು ಲಾಸ್ಟ್ ಕೊಟ್ಕೊಂಡ್ರೆ, ಇಲ್ಲ ಬರೀ ಜನರಿಗೆ ತಲುಪಿಸ್ತೇವೆ, ನಾವು ಲಾಸ್ ಆಯ್ತು ಅಂತಂದ್ರೆ ಈ ಕಾರ್ಯಕ್ರಮ ಯಾಕೆ ಮಾಡಿದ್ರಿ ಅಂತ ಹೇಳ್ತಾರೆ.
ಆಮೇಲೆ ಆಮೇಲೆ ಸರ್
ಸೊ ಅದನ್ನ ಒಂದು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತೇವೆ. ನನಗೆ ಅಟ್ಲೀಸ್ಟ್ ಹಾಕಿದ ಖರ್ಚು ಬಂದ್ಬಿಟ್ರು I happy sir. ನನಗೆ ಜನರಿಗೆ ತಲುಪಬೇಕಾಗಿದೆ.
ಆಮೇಲೆ ಸರ್ ನಿಮ್ಮದು
ಮೈಸೂರು ಸ್ಯಾಂಡಲ್ ಸೋಪ್ಸ್ ಅಂತಂದ್ರೆ ಬರೀ ಸೋಪ್ ಅಷ್ಟೇ ಇದೆ ಅನ್ನೋ ಒಂದು ಆ, ಭಾವನೆ ಜನರಲ್ಲಿ ಇದೆ. ನಮ್ಮ ಪ್ರಾಡಕ್ಟ್ಸ್ಗಳನ್ನ ಜನರಿಗೆ ತಲುಪಿಸ್ಬೇಕಾಗಿದೆ, ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗಿದೆ. ಆಮೇಲೆ ಜಗತ್ತಿನ ಏಕೈಕ natural sandalwood, hundred percent natural sandalwood oil ನ ಯೂಸ್ ಮಾಡಿಕೊಂಡು ಸಾಬೂನು ತಯಾರಿಸ್ತಕ್ಕಂಥ ಕಾರ್ಖಾನೆ ಮೈಸೂರು ಸ್ಯಾಂಡಲ್ ಸೋಪ್ ಅಂತಂದ್ರೆ ತಪ್ಪಾಗಲ್ಲ. ಸೊ ಇದನ್ನ ಜನರಿಗೆ ನಮಗೆ ತಲುಪಿಸಬೇಕಾಗಿದೆ. ಹೀಗಾಗಿ ಪ್ರತಿ ಡಿಸ್ಟ್ರಿಕ್ಟ್ ನಲ್ಲಿ ನಾವು ಸಾಬೂನು ಮೇಳವನ್ನ ಮಾಡ್ತಾ ಬರ್ತಾ ಇದೀವಿ. ಈಗಾಗಲೇ ಮೈಸೂರು, ಆ, ಆಮೇಲೆ ದಾವಣಗೆರೆ, ಮತ್ತೆ ತುಮಕೂರು, ಮತ್ತೆ ಬೆಳಗಾವಿಗಳಲ್ಲಿ ನಾವು ಆಲ್ರೆಡಿ ಈ ಸಾಬೂನು ಮೇಳವನ್ನು ಮಾಡಿ ಯಶಸ್ಸನ್ನ ಕಂಡಿದ್ದೇವೆ. ಈಗ ಬಿಜಾಪುರದಲ್ಲಿ ಮಾಡಿ ನಿಮ್ಗಳ ಮುಖಾಂತರ, ನಮ್ಮ ಪತ್ರಿಕಾ ಬಂಧುಗಳ ಮುಖಾಂತರ ಎಲ್ಲ ಜನರಿಗೆ ಇದನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನ ಮಾಡಿಕೊಂಡಿದ್ದೀವಿ.
ಸುರೇಶ.
ಈ ನಮ್ಮ ಪ್ರಾಡಕ್ಟ್ಗೆ ಒಂದು ಇತಿಹಾಸ ಇದೆ. ನೂರ ಎಂಟು ವರ್ಷದ ಒಂದು ಪ್ರಾಡಕ್ಟ್, ಕ್ವಾಲಿಟಿ ಅಶೂರೆನ್ಸ್ ಆಗಿದೆ. ಕಳೆದ ಮೂರು ಸಲ ಹತ್ತು, ಹದಿನೇಳು, ಹತ್ತೊಂಬತ್ತರಲ್ಲಿ excellency C M's award for the ಎಕ್ಸಲೆನ್ಸಿನೂ ಇದು ಪಡೆದಿದ್ದೀವಿ. ಆಮೇಲೆ ಈ ಸತಿ ಇಪ್ಪತ್ತ್ ಮೂರರಲ್ಲಿ ಎನ್ವಿರಾನ್ಮೆಂಟಲ್ ಎಕೋ ಫ್ರೆಂಡ್ಲಿ ಅವಾರ್ಡ್ ಸಹ ದೇಶದ ಎಂಟು ಕಾರ್ಖಾನೆಗಳು, ಈ ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಇದನ್ನ ಇದನ್ನ ಪಡ್ಕೊಂಡಿದೆ. ಅದರಲ್ಲಿ ಸಹ ಮ- ಕರ್ನಾಟಕದಿಂದ ಏಕೈಕವಾಗಿ ಮೈಸೂರು ಸ್ಯಾಂಡಲ್ ಸಹ, ಮೈಸೂರು sandal soap K S D L ಸಹ ಈ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ. ಹಾಗೆಯೇ ನನ್ನ ಎಫ್ ಎಂ ಸಿ ಜಿ ಕಂಪನಿಯ ನನ್ನ ಏನ್ ಕಾಂಪಿಟೇಟರ್ಸ್ ಇದಾರಲ್ಲ, ಅವರು ಎಂಟರಿಂದ ಹತ್ತು ಪರ್ಸೆಂಟ್ ಪ್ರಗತಿ ಆಗ್ತಾ ಇದ್ರೆ, ನಮ್ಮ ಕಂಪನಿ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರವರ, ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬ್ರವರ ಒಂದು ದೂರದೃಷ್ಟಿಯಲ್ಲಿ ಹದಿನೈದರಿಂದ ಹದಿನಾರು ಹದಿನಾರು ಪರ್ಸೆಂಟ್ ಗ್ರೋತ್ ನ ಪಡಿತಾ ಇದೆ. ಈ ಹಿಂದೆ ನಾವು ಇ ಕಾಮರ್ಸ್ ಅಲ್ಲಿ ಮಾಡರ್ನ್ ಟ್ರೇಡ್ ಅಲ್ಲಿ ಇರಲಿಲ್ಲ, ಅದನ್ನು ಕೂಡ ನಾವೆಲ್ಲ ಕವರ್ ಮಾಡ್ತಾ ಇದ್ದೀವಿ. ಮ್, ಮೊಟ್ಟ ಮೊದಲ ಬಾರಿಗೆ ದೇಶದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಈ ಡಿಸ್ಟ್ರಿಬ್ಯೂಟರ್ಸ್ ಮಾಡಿ ಅದನ್ನ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಹೀಗಾಗಿ ನಮ್ಮ ಈ ಮಾಡರ್ನ್ ಟ್ರೇಡ್ ಮತ್ತೆ ಇ ಕಾಮರ್ಸ್ ಅಲ್ಲಿನೇ ನಾವು ಇಪ್ಪತ್ತೈದು ಪರ್ಸೆಂಟ್ ಗ್ರೋತ್ ಕಾಣ್ತಾ ಇದ್ದೀವಿ. ಮುಂದಿನ ಎರಡು ವರ್ಷಗಳಲ್ಲಿ ಐದು ನೂರು ಕೋಟಿಯಷ್ಟು ನಾವು ಇದರಲ್ಲೇ ವಹಿವಾಟು ಮಾಡುವ ಒಂದು ನಿರೀಕ್ಷೆಯನ್ನು ಸಹ ನಾವು ಹೊಂದಿದ್ದೇವೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ. ಏನಪ್ಪಾ ಅಂತಂದ್ರೆ, ನಮ್ಮ ಪ್ರಾಡಕ್ಟ್ಸ್ಗಳನ್ನ ಜನರಿಗೆ ತಲುಪಿಸಬೇಕು ಅನ್ನೋದು, ಹಾಗೆಯೇ ಶ್ರೀಗಂಧ ಬೆಳೆಗಾರರನ್ನ ನಾವು ಗುರುತಿಸಿ ನಿಮ್ಮ ಶ್ರೀಗಂಧವನ್ನ ನಾವು ಪರ್ಚೇಸ್ ಮಾಡಕ್ಕೆ ರೆಡಿ ಇದ್ದೇವೆ ಅನ್ನೋ ಒಂದು ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಒಂದು ಉದ್ದೇಶವನ್ನ ಈಗಾಗಲೇ ಘನ ಸರ್ಕಾರದ ಒಂದು ನಿರ್ಧಾರದಿಂದಾಗಿ ಏಳ್ನೂರು ಇಪ್ಪತ್ತಕ್ಕಿಂತ ಹೆಚ್ಚು ರಾಜ್ಯದ ರೈತರೊಡನೆ ಒಡಂಬಡಿಕೆ ಮಾಡಿಕೊಂಡು ಸುಮಾರು ಮೂರ್ ಸಾವಿರದ ಎಂಟುನೂರು ಎಕರೆಯಷ್ಟು ಲ್ಯಾಂಡ್ ನ ಕೆ ಎಸ್ ಡಿ ಎಲ್ ಜೊತೆಗೆ ಈಗ ನಾವು ಎಂ ಒ ಯು ಮಾಡಿಕೊಂಡು ರೈತರ ಜೊತೆಗೆ ನಾವು ಒಂದು ಸಹಭಾಗಿತ್ವವನ್ನು ಈಗ ಮಾಡುವ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಈಗಾಗಲೇ ಕಳೆದ ಐದು ವರ್ಷದಲ್ಲಿ ಸುಮಾರು ಐದು ಕೋಟಿಗೂ ಹೆಚ್ಚು ಹಣವನ್ನ, ಸುಮಾರು ಇಪ್ಪತ್ತು ಮೆಟ್ರಿಕ್ ಟನ್ಗಿಂತ ಹೆಚ್ಚಾದ ಶ್ರೀಗಂಧವನ್ನ ರೈತರಿಂದ ನೇರವಾಗಿ ನಾವೆಲ್ಲ ಖರೀದಿ ಮಾಡಿ ಅವರ ಖಾತೆಗೆ ನೇರವಾಗಿ ಹಣ ಹಾಕಿ ರೈತರ ಜೊತೆಗೆ ಈ K S D L company ಯಾವಾಗಲೂ ಇದೆ ಅನ್ನೋ ಒಂದು ಈ ಮಾಹಿತಿಯನ್ನು ಸಹ ನಾವೆಲ್ಲ ಕೊಟ್ಟಿದ್ದೀವಿ. ಹಾಗೆಯೇ ಈ ವರ್ಷ ಒಂದೇ ವರ್ಷದಲ್ಲಿ ಹತ್ತೊಂಬತ್ತಕ್ಕಿಂತಲೂ ಹೆಚ್ಚಿನ ಪ್ರಾಡಕ್ಟ್ಸ್ಗಳನ್ನ, ಹೊಸ ಪ್ರಾಡಕ್ಟ್ಸ್ ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರವರ ಈ ನೇತೃತ್ವದಲ್ಲಿ ಇದನ್ನ ಲೋಕಾರ್ಪಣೆ ಮಾಡಿದ್ದೀವಿ, ಹೊಸ ಸೋಪ್ಸ್ ನ. ಅದನ್ನು ಸಹ ನಾವು ಜನರಿಗೆ ಒಂದೆಲ್ಲ ತಲುಪಿಸಬೇಕಾಗಿದೆ. ಹಾಗೆಯೇ ಈ ಸೋಪ್ ಮೇಳ ಎಲ್ಲಿ ನಡೆಯುತ್ತವೆ ಅಂತಂದ್ರೆ ಶ್ರೀ ಸಿದ್ದೇಶ್ವರ ಸಂಸ್ಥೆ ಶಿವಾನುಭವ ಮಂಟಪ, ಶ್ರೀ ಸಿದ್ದೇಶ್ವರ ಟೆಂಪಲ್ ಏನು ಆವರಣದಲ್ಲಿ ಎಸ್ ಎಸ್ ರೋಡ್ ಅಲ್ಲಿ ನಾಳೆ ಹನ್ನೊಂದರಿಂದ ಇಪ್ಪತ್ತನೇ ತಾರೀಕಿನ ತನಕ ಬೆಳಿಗ್ಗೆ ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಈ ಕಾರ್ಯಕ್ರಮ ಇರುತ್ತೆ. ನಾಳೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು, ಅಧ್ಯಕ್ಷರಾದಂತಹ ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು, ಆಮೇಲೆ ಸ್ಥಳೀಯ ಶಾಸಕರಾದಂತಹ ಶ್ರೀಯುತ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಅವರು ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ತಾವು ಸಹ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರಚಾರ ಕೊಟ್ಟು ಜನರಿಗೆ ತಲುಪಿಸಬೇಕು, ತಾವು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಬೇಕು ಅಂತೇಳಿ ತಮ್ಮ ಮೂಲಕ ಕರ್ನಾಟಕದ ಏಕೈಕ ಸಂಸ್ಥೆ, ಜಗತ್ತಿನ ನೈಸರ್ಗಿಕವಾದ ಶ್ರೀಗಂಧದ ಎಣ್ಣೆಯನ್ನು ಬಳಸಿ ಸಾಬೂನು ಮಾಡುವ ಏಕೈಕ ಸಂಸ್ಥೆ. ಕಳೆದ ವರ್ಷ ಇಪ್ಪತ್ತೊಂದನೇ ಜಾಗದಲ್ಲಿ ಇದ್ವಿ ನಾವು ಈ ಸರ್ಕಾರಕ್ಕೆ ಇನ್ಕಮ್ ಕೊಡೋದ್ರಲ್ಲಿ, ಈಗ ಟಾಪ್ ತ್ರೀ ಅಲ್ಲಿ ಬಂದಿದ್ದೀವಿ. ಇಂಥ ಸಂಸ್ಥೆಗೆ ತಮ್ಮ ಒಂದು ಆಶೀರ್ವಾದ ಇರಲಿ, ಇದನ್ನ ಒಂದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವೆಲ್ಲ ಪ್ರಚಾರ ಮಾಡಿಸಿ ಇದನ್ನ ಮನೆಗಳಲ್ಲಿ ಬಳಸೋಣ. ಈ ಸರ್ಕಾರದ ಏಕೈಕ ಸ್ವಾಮ್ಯದ ಈ ಕಂಪನಿಯನ್ನ ಇನ್ನೂ ಎತ್ತರಕ್ಕೆ ನಾವೆಲ್ಲರೂ ಎಲ್ಲ ತಗೊಂಡೋಗೋಣ. ಇದಕ್ಕೆ ತಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ, ಮತ್ತೇನಾದ್ರು ಹಿಂದುಳಿದ ವರ್ಗರು ಸಮಾಜ ಕಲ್ಯಾಣದವರಿಗೆ ಎಂಬತ್ತೆಂಟು ಕೋಟಿ ರೂಪಾಯಿಯ ಅರವತ್ತಾರು ಲಕ್ಷ ಕಿಟ್ಗಳನ್ನ ಈ ಸತಿ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು, ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು, ಅಪ್ಪಾಜಿ ನಾಡಗೌಡ ಸಾಹೇಬ್ರವರ ಒಂದು ಪರಿಶ್ರಮದಿಂದ ಮೊಟ್ಟ ಮೊದಲ ಬಾರಿಗೆ ಫೋರ್ ಜಿ ಎಕ್ಸೆಂಪ್ಷನ್ ತಗೊಂಡು ಅವರಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀವಿ ಸರ್. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ತಾವು ಒಂದು ಒಳ್ಳೆ ಐಡಿಯಾ ಕೊಟ್ರಿ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಸಹ ನಮ್ಮ ಪ್ರಾಡಕ್ಟ್ಸ್ ನ ಅವೈಲಬಲ್ ಆಗಂಗೆ ನಾನು ಇದನ್ನ ಎಲ್ಲ ಬರ್ಕೊಳ್ತೇನೆ, ಮಾನ್ಯ ಸಚಿವರ ಗಮನಕ್ಕೆ, ಅಧ್ಯಕ್ಷರ ಗಮನಕ್ಕೆ ತರ್ತೇನೆ.
ಕಾಮನ್ ಮ್ಯಾನ್ಗೆ ಕಾಮನ್ ಮ್ಯಾನ್ಗೆ ಅಫೋರ್ಡಬಲ್.
ಇದನ್ನು ಸರ್ ಸರ್ ನಾನು ಹೇಳ್ತೀನಿ ಸರ್, ತಾವು ಹೇಳ್ತಾ ಇರೋದು ಬಹಳ ಕರೆಕ್ಟ್.
ಈಗ ಪ್ರಮುಖವಾಗಿ ಹಾಂ
ಒಂದ್ ನಿಮಿಷ, ಅವ್ರು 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 ಮುಗಿಸಿ ಬರ್ತೀನಿ. ಆ, ನಮ್ಮ ಕ್ವಾಲಿಟಿಯಲ್ಲಿ ಎರಡೇ ಎರಡು ಸೋಪ್ಗಳು eighty percent T F M ಇದಾವೆ ಸರ್. ನಮ್ದು ಮತ್ತೆ ಆ, ಆ ಸಿಂಥಾಲ್ ಸೋಪು. ಸಿಂಥಾಲ್ ಸೋಪು ಎಂಬತ್ತು ರೂಪಾಯಿ ಮೇಲಿದೆ. ಕಳೆದ ಮೂರು ವರ್ಷದಿಂದ ನಮ್ಮ ಸೋಪಿಗೆ ನಲವತ್ತೆರಡು ರೂಪಾಯಿ ಇದೆ ಸರ್. ಇದು ಯಾವಾಗಲೂ ಜನಸಾಮಾನ್ಯರ ಸೋಪು ಸರ್. ಇದು ನಮ್ಮಲ್ಲಿ ಎಂಟುನೂರ ನಲವತ್ತು ರೂಪಾಯಿದು ಆ ಸೋಪು ಇದೆ. ಬಟ್ ನಾವು ಪ್ರೈಸ್ ನ ಜನಸಾಮಾನ್ಯರಿಗೆ ಅಂದ್ರೆ ಒಂದ್ ರೂಪಾಯಿ ಲಾಭನ ಹತ್ತು ಜನರ ತರ ಎಲ್ಲ ತಗೊಳ್ಳೋಣ, ಹತ್ತು ರೂಪಾಯಿ ಲಾಭನ ಒಬ್ಬರ ಹತ್ರ ತಗೊಂಡು ಬೆಳವಣಿಗೆ ಮಾಡ್ಕೊಂಡು ಹೋಗ್ಬೇಕಂತ ಆ ಧ್ಯೇಯಕ್ಕೆ ಇಲ್ಲ. ನಮ್ದು ಸಾಮಾಜಿಕ ಹತ್ತು ಸಾವಿರ ಜನ ಈ ಕಂಪ್ನಿಯಿಂದ ಊಟ ಮಾಡ್ತಾ ಇದ್ದಾರೆ ಸರ್.
ಸರ್, ಈಗ ಮೈಸೂರು
ನಾವು ಬರೀ ಸೊ ಹೀಗಾಗಿ ನಮ್ದು ಈ ಜನಸಾಮಾನ್ಯರ ಸೋಪ್ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೇನೆ ಸರ್. ಪ್ಲೀಸ್ ನಿಮ್ದ
ಸರ್ ಮೈಸೂರು ಸ್ಯಾಂಡಲ್ ಇದಲ್ಲ, ಲೇಬಲ್ ಯೂಸ್ ಮಾಡಿ ಡೂಪ್ಲಿಕೇಟ್ ಸಾಬೂನು ಮ್ಯಾನುಫ್ಯಾಕ್ಚರ್ ಮಾಡಿ ಸೇಲ್ ಮಾಡಿದ್ರು. ಅದು ಪ್ರಕರಣ ಆಯ್ತು ಆ ಟೈಮಲ್ಲಿ. ಅದು ಏನ ಸರ್ ಪ್ರಕರಣ?
ಹ್ಮ್. ಆ, ಸನ್ಮಾನ್ಯ ಸಚಿವರ ಒಂದು ನಿರ್ದೇಶನದ ಮೇಲೆ ಆಂಧ್ರ ಪ್ರದೇಶದ ಹೈದರಾಬಾದ್ ನಗರದಲ್ಲಿ ಒಂದು ಕಂಪನಿ ನಮ್ಮ ಇದನ್ನ ಡೂಪ್ಲಿಕೇಟ್ ಮಾಡ್ತಾ ಇದ್ರು. ಸನ್ಮಾನ್ಯ ಆ, ಸಚಿವರ ಒಂದು ಸಹಕಾರದೊಂದಿಗೆ ಅಲ್ಲಿ ಹೋಗಿ, ಮುಖ್ಯಮಂತ್ರಿಗಳ ಸಹಕಾರದೊಂದಿಗೆ ಹೋಗಿ ಆ ಕಂಪನಿನ ಸೀಸ್ ಮಾಡಿಸಿ, ಆಮೇಲೆ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡಿ ಈಗ ಬಂದಿದೆ. ಆ ಪ್ರಕರಣ ನ್ಯಾಯಾಲಯದಲ್ಲಿದೆ. ಸೊ ಹೀಗಾಗಿ ಯಾವುದೇ ಈ ನಕಲು ನಮ್ಮ ಪ್ರಾಡಕ್ಟ್ ನ ಮಾಡುವಂತಹ ಯಾವುದೇ, ನಿಮ್ಗೆಲ್ಲ ಗೊತ್ತಿರ್ಬೋದು, ಯಾವುದೋ ಒಂದು ಒಳ್ಳೆ ಪ್ರಾಡಕ್ಟ್ ಬಂತಂದ್ರೆ ಆಲ್ರೆಡಿ ಅದು ನಕಲೆಲ್ಲ ಶುರು ಆಗುತ್ತೆ. ಮಾಡುವಂತಹ ಒಂದು ಸಾಹಸವನ್ನ ಮಾಡ್ತಾ ಇದ್ರು. ಅದಕ್ಕೆ ಈಗಾಗಲೇ ಈಗೆಲ್ಲ ಕಡಿವಾಣ ಬಿದ್ದಿದೆ. ಬಟ್ ಅದು ಸಂಪೂರ್ಣ ಬಂದಾಗಿದೆ ಅಂತ ನನಗೆ ಹೇಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅದನ್ನ ಈ ರುಟೀನ್ ಆಗಿ ನಾವೆಲ್ಲ ಚೆಕ್ ಮಾಡ್ತಾ ಇದೀವಿ. ಬಟ್ ಆ ರೀತಿ ಎಲ್ಲೇ ಮಾಹಿತಿ ಸಿಕ್ಕರು ನಾವೇ ಖುದ್ದಾಗಿ ನಾವೇ ಹೋಗಿದ್ವಿ, ನಮ್ಮ ನಮ್ಮ ತಂಡ ಹೋಗಿದ್ವಿ, ಅದನ್ನ ರೈಡ್ ಮಾಡಿಸಿ ಚಾರ್ಜ್ ಶೀಟ್ ಮಾಡಿಸಿ ಅದು ಬಂದಿದೆ.
ಸರ್, ಈಗ ಮೈಸೂರು ಸ್ಯಾಂಡಲ್ ಸೋಪ್ ಇದು ಡೂಪ್ಲಿಕೇಟ್ ಒರಿಜಿನಲ್.
ಸರಿ.
ಈಗ ಹೋಗ್ಬಿಟ್ಟು ಗ್ರಾಹಕರು ಪರ್ಚೇಸ್ ಮಾಡ್ಬೇಕಾದ್ರೆ ಅದು ನಿಮ್ಮದೇ ಆದ ಒಂದು ಸಿಂಬಲ್, ಲೇಬಲ್ ಇರ್ತದೆ.
ಎಸ್, ಈಗ ಈ ಸತಿ ಮೊಟ್ಟ ಮೊದಲ ಬಾರಿಗೆ ಹೋಲೋಗ್ರಾಮ್ ಮತ್ತೆ ಬಾರ್ ಕೋಡ್ ನಾವೆಲ್ಲ ತರ್ತಾ ಇದ್ದೀವಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಅದರ ಟೆಂಡರ್ ಎಲ್ಲ ಆಗಿದೆ. ಅದು ಬಂತಂದ್ರೆ ನಮ್ಮ ಪ್ರಾಡಕ್ಟ್ ಜೊತೆಗೆ ಹೋಲೋಗ್ರಾಮ್ ಮತ್ತೆ ಈ ಬಾರ್ ಕೋಡ್ ಎಲ್ಲ ಬರ್ತಾ ಇದೆ ಸರ್.